ಸ್ನೇಹಿತರೆ, ಇವತ್ತು ಮತ್ತೆ ನಿಮ್ಮ ಮುಂದೆ ಇನ್ನೊಂದು ಟ್ರಿಕ್ಸ್ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಆ ಟ್ರಿಕ್ಸ್ ಏನಪ್ಪಾ ಅಂತಂದ್ರೆ, ಸಾರ್ಕ್ ಸದಸ್ಯ ರಾಷ್ಟ್ರಗಳು ಸಂಖ್ಯೆ ಎಂಟು ಅಂತ ನೋಡ್ತೀವಿ. ಹಾಗಾದ್ರೆ ಆ ಎಂಟು ರಾಷ್ಟ್ರಗಳನ್ನ ನಾವು ಯಾವ ರೀತಿ ನೆನಪಿಟ್ಟುಕೊಳ್ಬೇಕು ಅಂತಕ್ಕಂಥ ನೋಡೋದಾದ್ರೆ, ಈ ಟ್ರಿಕ್ಸ್ ಅನ್ನು ಯೂಸ್ ಮಾಡಮ. ಆ ಟ್ರಿಕ್ಸ್ ಯಾವುದು ಅಂತ ಕೇಳಿದಾಗ, ಎಂ ಬಿ ಬಿ ಎಸ್ ಪ್ಯಾನ ಅಂತಕ್ಕಂಥದ್ದು. ಯಾವುದು? ಎಂ ಬಿ ಬಿ ಎಸ್ ಪ್ಯಾನ ಅಂತಕ್ಕಂಥದ್ದು. ಹಾಗಾದ್ರೆ ಈ ಮೊದಲನೇ ಇಟ್ಟಿರ್ತಕ್ಕಂಥ ಎಂ ಅಂತಕ್ಕಂಥ ಅಕ್ಷರ ಯಾವ ರಾಷ್ಟ್ರದ ಬಗ್ಗೆ ತಿಳಿಸ್ತದ ಅಂತ ನಮಗಿಲ್ಲಿ ಮಾಲ್ಡೀವ್ಸ್ ರಾಷ್ಟ್ರದ ಬಗ್ಗೆ ತಿಳಿಸ್ತೈತಿ. ಎಂ ಅಂದ್ರೆ ಯಾವುದಿಲ್ಲಿ? ಮಾಲ್ಡೀವ್ಸ್ ರಾಷ್ಟ್ರ ಅಂತಕ್ಕಂಥ ಕರಿತೀವಿ. ಹಾಗಾದ್ರೆ ಬಿ ಅಂತಕ್ಕಂಥದ್ದು ಬಂದ್ರ ಬಾಂಗ್ಲಾದೇಶ ಅಂತಕ್ಕಂಥದ್ದು. ಯಾವ ದೇಶ ಅಂತ ಇಲ್ಲಿ? ಬಾಂಗ್ಲಾದೇಶ ಅಂತಕ್ಕಂಥದ್ದು. ಆಮೇಲೆ ಇನ್ನೊಂದು ಬಿ ಅಂತಕ್ಕಂಥದ್ದು ಅಂದ್ರೆ ಭೂತಾನ ಅಂತಕ್ಕಂಥದ್ದು. ಯಾವ ತಾನ ಅಂತ ಕರಿತೀವಿ? ಭೂತಾನ ಅಂತಕ್ಕಂಥದ್ದು. ಆಮೇಲೆ ಎಸ್ ಅಂತಕ್ಕಂಥದ್ದು ಬಂದ್ರೆ ಶ್ರೀಲಂಕಾ ಅಂತಕ್ಕಂಥ ಕರಿತೀವಿ. ಯಾವ ಲಂಕಾ? ಶ್ರೀಲಂಕಾ ಅಂತಕ್ಕಂಥ ಕರಿತೀವಿ. ಹಾಗೆ ಪಿ ಅಂತಕ್ಕಂಥದ್ದು ಬಂದ್ರೆ ಯಾವ ಸ್ಥಾನ ಅಂತ ಕೇಳಿದಾಗ ಇಲ್ಲಿ ಪಾಕಿಸ್ತಾನ ಅಂತಕ್ಕಂಥ ಕರಿತೀವಿ. ಯಾವ ಸ್ಥಾನ ಅಂತ ಕೇಳಿದಾಗ ಪಾಕಿಸ್ತಾನ ಅಂತಕ್ಕಂಥ ಕರಿತೀವಿ. ಹಾಗೆ ಎ ಅಂತಕ್ಕಂಥದ್ದು ಬಂದ್ರೆ ಅಫಘಾನಿಸ್ತಾನ ಅಂತಕ್ಕಂಥ ಕರಿತೀವಿ. ಯಾವ ಸ್ಥಾನ? ಅಫಘಾನಿಸ್ತಾನ ಅಂತಕ್ಕಂಥದ್ದು ಕರಿತೀವಿ. ಇನ್ನು ಐ ಅಂತಕ್ಕಂಥದ್ದು ಅಂದ್ರೆ ಭಾರತ ಅಥವಾ ಇಂಡಿಯಾ ಅಂತಕ್ಕಂಥ ಕರಿತೀವಿ. ಏನಂತ ಕರಿತೀವಿ? ಭಾರತ ಅಥವಾ ಇಂಡಿಯಾ ಅಂತಕ್ಕಂಥ ಕರಿತೀವಿ. ಕೊನೆಯದಾಗಿ ಎನ್ ಅಂತಕ್ಕಂಥದ್ದು ಅಂದ್ರೆ ನೇಪಾಳ ಅಂತಕ್ಕಂಥ ಕರಿತೀವಿ. ಎನ್ ಅಂತಕ್ಕಂಥದ್ದು ಅಂದ್ರೆ ನೇಪಾಳ ಅಂತಕ್ಕಂಥ ಕರಿತೀವಿ. ಅಂದ್ರೆ ಸಾರ್ಕ್ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಅಂತಕ್ಕಂಥದ್ದು ಎಂಟು ಅಂತಕ್ಕಂಥ ನೋಡೋದಾದ್ರೆ, ಯಾವ ಟ್ರಿಕ್ಷನ್ ಜೊತೆಗೆ ನೆನಪಿಡಬೇಕು ಅಂತಂದ್ರೆ ಎಂ ಬಿ ಬಿ ಎಸ್ ಪ್ಯಾನ ಅಂತಕ್ಕಂಥದ್ದು. ಅಂದ್ರೆ ಎಂ ಅಂದ್ರೆ ಮಾಲ್ಡೀವ್ಸ್, ಬಿ ಅಂದ್ರೆ ಬಾಂಗ್ಲಾ, ಪಿ ಅಂದ್ರೆ ಭೂತಾನ್, ಆಮೇಲೆ ಎಸ್ ಅಂದ್ರೆ ಶ್ರೀಲಂಕಾ, ಪಿ ಅಂದ್ರೆ ಪಾಕಿಸ್ತಾನ್, ಎ ಅಂದ್ರೆ ಅಫಘಾನಿಸ್ತಾನ್, ಐ ಅಂದ್ರೆ ಭಾರತ ಅಥವಾ ಇಂಡಿಯಾ, ಎನ್ ಅಂದ್ರೆ ನೇಪಾಳ ಅಂತಕ್ಕಂಥದ್ದು. ಓಕೆ, ಮತ್ತೊಂದು ವಿಡಿಯೋದೊಳಗೆ ಮತ್ತೆ ಮೀಟ್ ಆಗೋಣ. ಶುಭ ಸಾಯಂಕಾಲ.